ಹರೇ ಕೃಷ್ಣ ಹರೇ ರಾಮ. ಎಲ್ರಿಗೂ ನಮಸ್ಕಾರ. ಇವತ್ತೊಂದ್ ದಿನ ತುಳಸಿ ಹಬ್ಬ. ನಮ್ಮನೇಲಿ ಹೇಗೆ ಆಚರಣೆ ಮಾಡ್ತೀವಿ ಅನ್ನೋದನ್ನ ಈ ಮಿನಿ ಬ್ಲಾಗ್ ಮುಖಾಂತರ ನಾನು ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಮನೆ ಶುದ್ಧ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ದೇವ್ರಿಗೆ ನೈವೇದ್ಯ ಆ, ಮಾಡೋದಕ್ಕೋಸ್ಕರ ನಾನು ಮೊದಲನೇದಾಗಿ ಸಜ್ಜಿಗೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಸಜ್ಜಿಗೆ ಮಾಡ್ಲಿಕ್ಕೆ ರವೆ ಹುರಿದು ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಕರೆದು ಹಾಲನ್ನ ಹಾಕಿ ಸಕ್ಕರೆನ ಹಾಕಿ ಅದು ಕುದಿಯುವಾಗ ಒಂಚೂರು ಏಲಕ್ಕಿ ಪೌಡರ್ ಹಾಕಿ ಮತ್ತೆ ಈ ಹುರಿದಿರುವಂತ ಗೋಡಂಬಿ ದ್ರಾಕ್ಷಿನ ಹಾಕಿ ಅದ್ರ ಜೊತೆಗೆ ರವೆನ ಹಾಕಿ ಚೆನ್ನಾಗಿ ತಿರುಗಿಸ್ತಾ ಇರ್ಬೇಕು. ಅದ್ರ ಜೊತೆಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಆ ಬಾಣ್ಲಿಗೆ ಅಂಟದೇ ಇರೋದ್ ನಂತರ ಆ ಅಂಟಲ್ಲ ಅಂದಾಗ ನಾವು ಅದು ಸಜ್ಜಿಗೆ ಆಗಿದೆ ಅನ್ಕೊಂಡು ಅದನ್ನ ಪಕ್ಕಕ್ಕೆ ಎತ್ತಿಟ್ಕೊಂಡು ಆ ಅದ್ರ ಜೊತೆಗೆ ಇದೇನು ಅಂತಂದ್ರೆ ಆವತ್ತಿನಿಂದ ನನ್ನ ಅಜ್ಜಿ ತಾತ ನನಗೆ ಹೇಳ್ಕೊಟ್ಟಿರೋದು. ಮತ್ತೆ ಆಗಿನ ಟೈಮಲ್ಲಿ ಫೈನಾನ್ಷಿಯಲಿ ಅಷ್ಟು ಸ್ಟ್ರಾಂಗ್ ಇರ್ತಾ ಇರ್ಲಿಲ್ಲ. ಆಗ ಏನಂದ್ರೆ ಈ ಕಡ್ಲೆ ಹಿಟ್ಟನ್ನ ಏನಾದ್ರೂ ಶುಭ ಕಾರ್ಯದಲ್ಲಿ ಹಂಚುವಂಥದ್ದು ಪದ್ಧತಿ ಇತ್ತು. ಇವತ್ತು ನಾನು ತುಳಸಿ ಮುಂದೆ ಇಡೋಣ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಏನು ಅಂದ್ರೆ ಹುರ್ಗಡ್ಲೆನ ಹುರ್ಕೊಂಡು ಮತ್ತೆ ಅದಕ್ಕೆ ಸಕ್ಕರೆ ಮತ್ತೆ ಕೊಬ್ಬರಿನ ಒಣ ಕೊಬ್ಬರಿನ ಪೌಡ್ರ್ ಮಾಡಿ ಮಿಕ್ಸ್ ಮಾಡಿ ಅದನ್ನ ಪಕ್ಕಕ್ಕೆ ಎತ್ತಿಟ್ಕೊಂಡು, ಲಾಸ್ಟ್ನೇದು ಏನು ಅಂತಂದ್ರೆ ಕೃಷ್ಣನ್ಗೆ ತುಂಬಾ ಇಷ್ಟವಾದಂಥದ್ದು ಅವಲಕ್ಕಿ. ಅವಲಕ್ಕಿನೇ ಹಾಗೆ ಇಟ್ರೆ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ಅದಕ್ಕೊಂಚೂರು ಬೆಲ್ಲ ಮತ್ತೆ ಬಾಳೆಹಣ್ಣು ಏಲಕ್ಕಿ ಎಲ್ಲ ಹಾಕಿ, ನಮ್ ಕಡೆ ಏನ್ ಹೇಳ್ತಾರೆ ಅಂದ್ರೆ ಇದನ್ನ ರಸಾವಳಿ ಅಂತ ಹೇಳ್ತಾರೆ. ಬೇರೆ ಕಡೆ ಎಲ್ಲ ಇನ್ನ ಸಾಕಷ್ಟು ಹೆಸರು ಇರ್ಬೋದು, ಬಟ್ ನಮ್ ಕಡೆ ರಸಾವಳಿ ಅಂತ ಹೇಳ್ತಾರೆ. ನಾನು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಈ ದೇವ್ರ ಪೂಜೆಗೆ ಇನ್ನ ರೆಡಿ ಆಗ್ಬೇಕು. ಹಂಗಾಗಿ ದೇವ್ರ ಮನೆಗೆಲ್ಲ ಹೂವ ಹಾಕಿ ರೆಡಿ ಮಾಡಿ ಅದ್ರ ಜೊತೆಗೆ ಕೃಷ್ಣನ್ನ ಕೃಷ್ಣನ್ ರೆಡಿ ಮಾಡಿ ಬೊಟ್ಟಿಟ್ಟು, ನೋಡಕ್ಕೇನೆ ಇಷ್ಟ ಕೃಷ್ಣ. ಅದಕ್ಕೊಂದ್ ಚಿಕ್ಕದು ಒಡವೆ ಹಾಕಿ ಬೃಂದಾವನದ ಹತ್ರ ಅಮ್ಮನವರ ತುಳಸಿ ಹತ್ರ ತಗೊಂಡೋಗಿ ಇಟ್ಟು ಅಮ್ಮನವ್ರಿಗೆ ಅರಶಿನ ಕುಂಕುಮ ರಂಗೋಲಿ ಎಲ್ಲ ಇಟ್ಟು ಅಲ್ಲಿ ಹೂವಿನ ಅಲಂಕಾರ ಮಾಡಿ ಆ ಬೆಟ್ಟದ ನಲ್ಲಿಕಾಯಿ ಗಿಡವನ್ನ ಇಟ್ಟು ಅದ್ರ ಜೊತೆಗೆ ದೀಪ, ಆ ಹೂವಿನ ಅಲಂಕಾರ ಮತ್ತೆ ಆ ನೈವೇದ್ಯಕ್ಕೆ ಏನೇನ್ ಬೇಕಾಗ್ತದೆ ಎಲ್ಲ ಮಾಡ್ಕೊಂಡಿರೋದು ಎಲ್ಲವನ್ನು ಬೃಂದಾವನದ ಮುಂದೆ ಇಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಬೇಕು. ಪೂಜೆ ಸ್ಟಾರ್ಟ್ ಮಾಡಕ್ ಮುಂಚೆ ನನ್ನ ಮನೇಲಿ ನನ್ನ ಹಿರಿಯರು ಹೇಳ್ಕೊಟ್ಟಿರೋದು, ನನ್ನ ಮನೆ ದೇವರು ಮತ್ತೆ ನನ್ನ ಮನೆಯ ಹಿರಿಯರನ್ನ ಜಾಸ್ತಿ ಮೊದಲನೇದಾಗಿ ಆ ನಂಬಬೇಕು ಅಂತ. ಹಂಗಾಗಿ ಅಲ್ಲಿ ಪೂಜೆ ಮುಗಿಸಿ ಮತ್ತೆ ನಾನ್ ನಂಬ್ದಂತ ರಾಯರು ಅವ್ರಿಗೂ ಕೂಡ ಪೂಜೆ ಮುಗಿಸಿ ಬೃಂದಾವನದ ಹತ್ರ ಬಂದು ಪೂಜೆ ಮುಗಿಸಿ ನಾನ್ ತಂದಂತ ನೈವೇದ್ಯವನ್ನ ಭಗವಂತನ್ಗೆ ತೋರ್ಸಿ ತಿನ್ಸಿ, ತಿನ್ಸ್ದೆ ಅಂತ ಅಂದ್ರೆ ತಿಂತಾರೆ ಅನ್ನೋದು ನನ್ನ ನಂಬಿಕೆ. ಹಂಗಾಗಿ ನಾನ್ ತಿಂದಿದ್ದಾರೆ ಅಂತ ನಾನ್ ಅನ್ಕೊಂಡಿದ್ದೀನಿ. ಹಂಗಾಗಿ ಎಲ್ಲಾ ನೈವೇದ್ಯವನ್ನ ಇಟ್ಟು ಅದ್ರ ಜೊತೆಗೆ ಒಂದು ಹೊಸ ಬಟ್ಟೆ, ಏನು ಅಂದ್ರೆ ಇವತ್ತು ತುಳಸಿ ಮತ್ತೆ ಆ ಕೃಷ್ಣನ ಮದ್ವೆ ಅಂತ ಹೇಳ್ತಾರೆ. ಹೊಸದ ದಂಪತಿಗಳಿಗೆ ಹೊಸದಾಗಿ ಬಟ್ಟೆ ಕೊಡುವಂಥದ್ದು ಪದ್ಧತಿ, ಹಾಗಾಗಿ ತಂದಿದ್ದೀನಿ. ಹಂಗಾಗಿ ಅದನ್ನ ಇಷ್ಟದಿಂದನೇ ತಂದಿರೋದು. ಇದನ್ನೆಲ್ಲ ಮಾಡೋದಕ್ಕಿಂತ ಮೊದಲನೇದಾಗಿ ತುಂಬಾ ಖುಷಿಯಿಂದ ತುಂಬಾ ನಂಬಿಕೆಯಿಂದ ಆ ನಾನ್ ಮಾಡಿದೀನಿ. ಯಾಕೆಂದ್ರೆ ಆ ನಂಬಿಕೆ ಇಟ್ಟು ಮಾಡಿದ್ರೆ ಪ್ರತಿ ಒಂದು ಒಳ್ಳೇದಾಗತ್ತೆ ಅನ್ನೋದು ನನ್ನ ನಂಬಿಕೆ. ಆ ನನ್ಗ್ ಒಳ್ಳೇದಾಗಿದೆ, ಎಲ್ರಿಗೂ ಒಳ್ಳೇದಾಗ್ಲಿ. ಆ ಹಾಗೆ ಪ್ರತಿಯೊಬ್ರು ಆಚರಣೆ ಮಾಡಿ ತುಳಸಿ ಹಬ್ಬನ ಅಂತ ಹೇಳಿ ಎಲ್ರಿಗೂ ನಮಸ್ಕಾರ. ಹರೇ ಕೃಷ್ಣ ಹರೇ ರಾಮ.